ಎಮೋಷ್ನಲಿ ಹೌದಾ, ನನ್ನ ಮಾತನ್ನ ನಾನು ಹಿಂದೆ ತಗೋತಾ ಇದ್ದೀನಿ.
ಎಲ್ಲ ಇವಳೇ ಹೇಳ್ಬಿಟ್ರೆ ನಾನೇನು ಹೇಳೋದು?
ಈಗ ನಾನು ಹೇಳ್ತೀನಿ, ಕಾಪಾಡು ದೇವರೇ ಕಾಪಾಡು. Yes ma'am, please.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರಾಖಿ ಹಬ್ಬ ಹಾಗೂ ಉಪಕರ್ಮದ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ತುಂಬ ಖುಷಿ ಅನ್ನಿಸ್ತು ಹಾಡು. ಆದರೆ ಒಂದು ಸ್ವಲ್ಪ ಸಣ್ಣದಾಗಿ ದುಃಖ ಆಯಿತು, ಎಲ್ಲಿ ಪ್ರೇಮಿಗಳು ಭಾಳ ಕಷ್ಟಪಡೋದು ತೋರಿಸ್ತೀಯೇನೋ ಅಂತ. ಅದು ಸತ್ಯ ಕಥೆ ಅಂದಾಗ ಅದು ಹಾಗೆ ತೋರಿಸ್ಬೇಕಾಗುತ್ತೇನೋ. ಬಟ್ ತುಂಬ ರಾಣಾ ಆ್ಯಂಡ್ ಆ ಹೆಣ್ಮಗಳು ತುಂಬ ಪ್ರಿಯಾಂಕಾ ತುಂಬ ಚೆನ್ನಾಗಿ ಕಾಣಿಸ್ತೀರ. Very good. And Rana, of course you approved already. ಏಕಲವ್ಯನ ನಾನು ನೋಡಿ ಒಂದು ಹತ್ತು ಸತಿನಾದ್ರೂ ಹೇಳಿದ್ದೀನಲ್ಲ ನಿನಗೆ, ಸಖತ್ತಾಗಿ ಮಾಡಿದ್ಯಾ, ಸಖತ್ತಾಗಿ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ ಅಂತೇಳಿ. ತುಂಬ ಚೆನ್ನಾಗಿ ಮಾಡಿದ್ಯಾ. And director Puneeth and Iman sir, ತಮ್ಮನ್ನು ಭೇಟಿ ಮಾಡಿ ತುಂಬ ಖುಷಿ ಆಯಿತು. ಮಂಗ್ಲಿ ತಮ್ಮನ್ನು ನೋಡಿ ಭಾಳ ಖುಷಿ ಆಯಿತು, ಭಾಳ ಚೆನ್ನಾಗಿ ಹಾಡಿದ್ದೀರಿ. ಹಾಡು ತರುಣ ಏನೇ ಮಾಡಿದ್ರು ಕೊನೆಗೆ ಮದುವೆ ಮಾಡಿಕೊಂಡ್ರು ಕೂಡ ಅದು ಭಾಳ ಫಸ್ಟ್ ಕ್ಲಾಸಾಗೇ ಇರುತ್ತೆ ಅಂತ ಈಗಾಗಲೇ ಪೂರ್ವವಾಗಿದೆ. ಅದರಿಂದ ಒಳ್ಳೆ ಹೆಂಡತಿ, ಒಳ್ಳೆ ಮನೆತನದ, ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ ಭಾಳ ಕೇಳಿದ್ದೀನಿ ಕಂದ ನಿನ್ನ ಬಗ್ಗೆ, ತುಂಬ ಖುಷಿ ಅನಿಸುತ್ತೆ. ತರುಣ್, ನನಗೆ ನನಗೆ ಸ್ವಲ್ಪ ನನಗೆ ಸ್ವಲ್ಪ ಸಮಯ ಪ್ರಜ್ಞೆ ಸ್ವಲ್ಪ ಜಾಸ್ತಿನೇ. ಹತ್ತುವರೆಗೆ ಅಂದರೆ ಹತ್ತುವರೆಗೆ ಬಂದ್ಬಿಟ್ಟಿರ್ತೀನಿ. ಈ ನನ್ನ ಮಗನೇ ಲೇಟಾಗಿ ಬಂದ. ಆಯ್ ಆಮೇಲೆ ಏನಂದ ನನಗೆ, ಕಾರಲ್ಲಿ ಕೂತ್ಕೊಳ್ಳಿ, ಇಳಿಬೇಡಿ, ನಾ ಬಂದೆ ಐದು ಕಡೆ. ನನಗೆ ಗೊತ್ತಿರ್ಲಿಲ್ಲ ನೀವಿಬ್ರು ಬರೋದು. ನಿನಗೂ ಗೊತ್ತಿರ್ಲಿಲ್ವಾ? ನಿನ್ಗೆ ಗೊತ್ತಿತ್ತಾ? ಗೊತ್ತಿದ್ರೆ ಅವಳು ಹೆಂಗೋ ಬರ್ತಾಳೆ ಬಿಡೋ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ನಾನು ಹಂಗೆ ತಪ್ಪಿಸ್ಕೊಳಕ್ಕೆ ಹೇಳ್ತಿದ್ದೆ, ಶ್ರುತಿ ಬರ್ತಾಳೆ, ಸುಧಾರಾಣಿ ಬರ್ತಾಳೆ, ಅವ್ರಿಬ್ರು ಬರ್ತಾರಲ್ವ, ನಾನು ಯಾಕೆ ಅನ್ಬಿಡುವೆ ನಾನು? ಯಾಕಂದ್ರೆ ನನಗೇನು ಬೇರೆ ಕೆಲಸದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ತಪ್ಪಿಸ್ಕೊಳಕ್ಕೆ ಈಸಿ ಆಗಿರೋದು. ಕಳ್ಳ ನೀನು, ಈ ನಮ್ಗೆ ಯಾರಿಗೂ ಹೇಳ್ಕೊಂಡಿಲ್ಲ ನೋಡು. ಬಟ್ ಸಾಂಗ್ ತುಂಬ ಚೆನ್ನಾಗಿದೆ ಕಣೋ, ಪಿಕ್ಚರ್ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ. ರಾಜು, ನೀನೇ ಪ್ರೊಡ್ಯೂಸ್ ಮಾಡಿರೋದು ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ಪ್ರೆಸೆಂಟ್ ಅಂದ್ರೆ ಪ್ರೊಡ್ಯೂಸೇ ಕಣೋ. ಏನೋ ಏನೋ ಮಚ್ಚ ಮಚ್ಚಿಡ್ತಾರೆ ಅಂತ ಅನ್ಕೊಳ್ತೀನಿ, ಆದ್ರೆ ಹೇಳಲ್ಲ ಬಿಡು, ಪರವಾಗಿಲ್ಲ. ಏನು ಕೊಟ್ಟಿದ್ರು ಏನು. ನಾವು ನೋಡಿ ಇವತ್ತು ರಾಖಿ ಹಬ್ಬ, ಅಣ್ಣ ನಮಗೆ ಕೊಡಬೇಕು, ನನ್ನ ಬಳೆನೇ ಕಿತ್ಕೊಂಡು ನನಗೆ ಹಾಕದ. ಆ ಏ ಸುಮ್ಮನೆ ಡೈ ಹೊಡೆಯೋದು ನಾನು ಬೇಕಾದ್ರೆ ಹೊಡಿತೀನಿ ಇಲ್ಲಿಂದಾನೆ. ಬಟ್ ರಾಜು, ಅಫ್ಕೋರ್ಸ್ ನೀನು ಯಾವಾಗಲೂ ಮಾರಲ್ ಸಪೋರ್ಟ್ ಆಗಿರ್ತೀಯ. ನಾನು ನೀನು ದುಡ್ಡು ಕೊಟ್ಟೆ ಬಿಟ್ಟೆ ಅಂತ ತಮಾಷೆ ಮಾಡ್ತಿದ್ದೆ ಅಷ್ಟೇ. ಆಯಣ್ಣ ಇಲ್ಲಿ ದಯಣ್ಣ, ಬಟ್ ಖುಷಿ ಅನ್ನಿಸ್ತು, ನೀನು ಯಾವಾಗಲೂ ಮಾರಲ್ ಸಪೋರ್ಟ್ ಆಗೇ ಇರ್ತೀಯ. ನನಗೆ ತುಂಬ ಖುಷಿ ಅನಿಸುತ್ತೆ ಇವರಿಬ್ರು ನಂಗೆ ಸರ್ಪ್ರೈಸ್ ಆಗಿ ಇವತ್ತು ಸಿಕ್ಕಿದ್ದು. ಏನು ಮಾಡಿದ್ರು ರಾಖಿ ನಾವೇ ಕಟ್ಕೊಂಡ್ಬಿಡ್ತಾ ಇದ್ವಿ ಮೂರು ಜನ. ಬಟ್ ತುಂಬ ತುಂಬ ಒಳ್ಳೇದಾಗಲಿ ಈ cinema ಕ್ಕೆ. ಯಾಕಂದರೆ ಒಳ್ಳೆ cinema ಗಳನ್ನು ಖಂಡಿತ ಪ್ರೇಕ್ಷಕ, ಅದರಲ್ಲೂ ಕನ್ನಡ ಪ್ರೇಕ್ಷಕ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಈಗಾಗಲೇ ಹಲವಾರು cinema ಗಳು ಯಶಸ್ವಿಯಾಗಿ ನಡೀತಿರೋದೇ ಸಾಕ್ಷಿಯಾಗಿ ನಿಂತಿದೆ. ಅದರಿಂದ ಈ cinema ಚೆನ್ನಾಗಾಗಲಿ ಅಂತ ಬಯಸ್ತೀನಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಇಡೀ ಟೀಮ್ಗೆ all the best and congratulations. ನೀನು ಮತ್ತೆ ಮಾತಾಡ್ಬೋದಮ್ಮ. ಹಾಂ, ನಮಸ್ಕಾರ.
Taramma, thank you, thank you so much. ಹಾಡನ್ನ ಲಾಂಚ್ ಮಾಡಿದಂತಹ ತಾರಮ್ಮ ಅವರಿಗೆ ಏಳುಮಲೆ cinema ತಂಡದ ಪರವಾಗಿ ಒಂದು ಪ್ರೀತಿಯ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ನನಗೊಂಚೂರು.
ದಯವಿಟ್ಟು thank you so much Taramma.
ಕನ್ನಡಕ್ಕೆ ಸಿಕ್ಕಂತಹ ಒಬ್ಬ ಅದ್ಭುತ ಗೀತೆ ರಚನೆಕಾರರು ನಾಗಾರ್ಜುನ ಶರ್ಮಾ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಏನ್ ಬರೆದ್ರು ಕೂಡ ಈಗ ಸೂಪರ್ ಹಿಟ್ ಆಗ್ತಾ ಇದೆ. ಅಂದ್ರೆ ಏನೇನೋ ಬರೀತಾರೆ, ನೀವು ಸೂಪರ್ ಆಗಿ ಬರೀತಾ ಇದ್ದೀರಾ. ಸೊ ಏಳುಮಲೆಯಲ್ಲಿ ಕಾಪಾಡೋದ್ಯಾವ್ರೆ ರಿಲೀಸ್ ಆಯ್ತು, ಎಷ್ಟು ಖುಷಿ ಆಗ್ತಾ ಇದೆ? ಕಾಪಾಡೋದ್ಯಾವ್ರೆ ಬರೆಯುವಾಗ ತಲೆಯಲ್ಲಿ ಏನೆಲ್ಲ ಓಡ್ತಾ ಇತ್ತು?
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ರಕ್ಷಾ ರಾಖಿ ಹಬ್ಬ, ಎಲ್ಲರಿಗೂ ಅದರ ಶುಭಾಶಯಗಳು ಕೂಡ ಕೋರ್ತಾ, ಈ ಆಲ್ಬಮ್ ಆಗಕ್ಕೆ ಒಂದು ಮುಖ್ಯ ಕಾರಣ Tarun sir. So sir, thank you. ಈ ಥರ ಒಂದು ಪ್ಯೂರೆಸ್ಟ್ ಆಲ್ಬಮ್ ಅಪರೂಪ ಸಿಗೋದು. ಯಾಕಂದರೆ ಕಮರ್ಷಿಯಲ್ ಅಂತ ನಾವೇನು ಹೇಳ್ತೀವಿ, ಅದು ಎಲ್ಲ ಸಿನಿಮಾಲೂ ಅದೊಂದು ಎಲಿಮೆಂಟ್ ಆಗಿರುತ್ತೆ. ಸೊ ಈ ಥರ ಕತೆಗಳು ಸಿಕ್ಕಾಗ ಮಾತ್ರ ಈ ಥರ ಕಾಪಾಡೋದು ಯಾವ್ರೆ ಯಾವಾಗ ಆ ಥರ ಸಾಂಗ್ಗಳನ್ನ ನಾವು ಬರೆಯೋಕ್ಕಾಗೋದು ಆ್ಯಂಡ್ ತುಂಬ ಡೆಪ್ತ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗೋದು. ಸೊ ಅದಕ್ಕೆ sir thank you. And Iman sir and Mangli ma'am, thank you. ನೀವಿಬ್ಬರು ಜೀವ ಈ ಸಾಂಗ್ಗೆ. And being a fan boy sir, ನಮ್ಮ when I was in college, without your songs I think college days never happened. So thank you for everything sir. And Raju ಅಣ್ಣನ ಯಾವಾಗಲೂ ನಾನು ಆನ್ ಫೀಲ್ಡ್ <laughs> ನೋಡಿದ್ದು ಜಾಸ್ತಿ. ಇವತ್ತು ಅಣ್ಣ thank you ಅಣ್ಣ. ಜೊತೆಗೆ ರಾಣಾ ಸರ್ ಆ್ಯಂಡ್ ಪ್ರಿಯಾಂಕಾ ಅವರು, ಯಾಕಂದರೆ ನೀವಿಬ್ಬರು ಇದಕ್ಕೆ ಸೋಲ್ ತುಂಬಿಲ್ಲ ಅಂದರೆ ಇಷ್ಟು ಹೆವಿ ಅನ್ಸಲ್ಲ ಈ ಸಾಂಗು. ಸೊ ಈಗ ಆಲ್ರೆಡಿ ನಾನು ಕೆಲವು ವಿಜುವಲ್ಸ್ ನೋಡಿದ್ದೀನಿ. ಸೊ ತುಂಬ ಹೆವಿ ಅನ್ಸುತ್ತೆ ಈ ಸಾಂಗ್ ಬರೋ ಸಿಚುವೇಶನ್ನು. ಸೊ ಎಲ್ಲ ಸೇರಿ ಕಾಪಾಡೋ ದೇವರೇ ಆಗಿದೆ. ಆ ದೇವರು ನಮ್ಮನ್ನ ಈ ಸಾಂಗ್ ಮುಖಾಂತರ ಈ cinema ನ ಕಾಪಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.
That's so sweet. Thank you, thank you so much Nagarjuna Sharma ಅವರೇ.
ಎಲ್ರಿಗೂ ನಮಸ್ಕಾರ.